ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಒಂದು ಬ್ಲಾಗ್ ಬಂದು ಸೋಮವಾರ. ಇವತ್ತು ಸ್ವಲ್ಪ ಉತ್ತಮ ಅಂತ ಹೇಳ್ಬೋದು. ಸೊ ನಾನು ನಿನ್ನೆ ಬ್ಲಾಗಲ್ಲಿ ತೋರಿಸಿದ್ದೆ. ಸೊ ಅದಾದಮೇಲೆ ನಾನು ಡ್ರಿಪ್ಸ್ ಹಾಕಿಸ್ಕೊಂಡಿದ್ದೆ. ಡ್ರಿಪ್ಸ್ ಹಾಕಿ ಒಂದು ಐದರಿಂದ ಏಳು ಇಂಜೆಕ್ಷನ್ನು ಡ್ರಿಪ್ಪಿಗೆ ಹಾಕಿದ್ರು, ಒಂದು ಐದು ಇಂಜೆಕ್ಷನ್ ಡ್ರಿಪ್ಗೆ ಹಾಕಿದ್ರು. ಅದಾದಮೇಲೆ ಒಂದೆರಡು ಬಾಡಿಗೂ ಒಂದೆರಡು ಇಂಜೆಕ್ಷನ್ ಕೊಟ್ಟಿದ್ದರು ಸೊಂಟಕ್ಕೆ. ಸೊ ಸರಿ ಸರಿ ಹೋಗುತ್ತೆ ಅಂತ ಅಂದ್ಕೊಂಡೆ. ಸಂಜೆ ಅಷ್ಟರಲ್ಲಿ, ಶನಿವಾರ ಸಂಜೆ ಹೊತ್ತು ಅಷ್ಟರಲ್ಲಿ ಒಂದು ಸ್ವಲ್ಪ ಸರಿ ಹೋದೆ. ಸ್ವಲ್ಪ ಲೈಟಾಗಿ ಸ್ವಲ್ಪ ಮಜ್ಜಿಗೆನ ತಿಂದೆ. ಸರಿ, ರಾತ್ರಿ ನಿದ್ದೆ ಮಾಡಿದೆ. ಸರಿ ಹೋಯ್ದು ಸರಿ ಹೋಗಿದ್ದೀನಿ, ಹುಷಾರಾಗಿದ್ದೀನಿ, ಪರವಾಗಿಲ್ಲ ಅಂತ ಎದ್ದೆ. ಭಾನುವಾರ ಎದ್ದು ತಿಂಡಿ ಎಲ್ಲ ಮಾಡಿದೆ. ಮತ್ತು ಮಧ್ಯಾಹ್ನಕ್ಕೆ ಸಾಂಬಾರು ಕೂಡ ಮಾಡಿಟ್ಟೆ, ಮೊಟ್ಟೆ ಸಾಂಬಾರು ಮಾಡಿದ್ದೆ. ಬೆಳಗ್ಗೆ ರೊಟ್ಟಿ ಕೂಡ ರವೆ ರೊಟ್ಟಿ ಮಾಡಿದೆ ಎಲ್ರಿಗೂ. ಸರಿ ಸರಿ ಹೋಗಿದ್ದೀನಿ ಅಂತ ಅಂದ್ಕೊಂಡು ಒಂದು ಅರ್ಧದಷ್ಟು, ಏನೂ ತಿನ್ನೋಕ್ಕಾಗ್ತಿರಲಿಲ್ಲ, ಒಂದು ಅರ್ಧ ರವೆ ರೊಟ್ಟಿನ ತಿಂದೆ. ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ತಿರ್ಗಾ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದ್ದು ಆ್ಯಕ್ಚುಲಿ ನನಗೆ ಲೂಸ್ ಮೋಷನ್ನು ಏನೂ ಆಗಿಲ್ಲ, ಬರೀ ಹೊಟ್ಟೆ ನೋವು ವಾಮಿಟ್ ಶುರುವಾಗಿ, ಸಾರಿ, ಬರೀ ವಾಮಿಟ್ ಶುರುವಾಗಿದ್ದು, ತಲೆನೋವು ವಾಮಿಟ್ ಶುರುವಾಗಿದ್ದು. ಸೊ ನಿನ್ನೆ ಬೆಳಗ್ಗೆ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ. ನಾನು ಹೊಟ್ಟೆ ನೋವು ಅಂತ ಮಲಗಿದ್ದೀನಿ, ಪಾಪ ಸುಜಿತ್ತು ಏನು ಮಾಡ್ತಾ ಇದ್ದಾನೆ ಅಂತ ರೊಟ್ಟಿ ಅರ್ಧನ ಪ್ಲೇಟ್ಗೆ ಹಾಕ್ಕೊಂಡು ಬಂದು ಚಟ್ಟಿನ ಎಬ್ಬರಿಸಿ, ಚಟ್ಟಿನ ಚಟ್ನಿನ ಎತ್ಸಿ ನನಗೆ ತಿನ್ನಿಸ್ತಾ ಇದ್ದಾನೆ. ನೀನು ತಿನ್ನಬೇಡ, ನಿಂಗೆ ಹುಷಾರಿಲ್ಲ, ನಾನೇ ತಿನ್ನಿಸ್ತೀನಿ ನಿನಗೆ ಅಂತ ತಿನ್ನಿಸಿ, ನೀರು ತಂದು ನನ್ನ ಬಾಯೆಲ್ಲ ಒರೆಸಿ ಬೆಡ್ಶೀಟ್ ಒದಿಸಿ ಮಲಗಿಸಿದ್ದಾನೆ ನನಗೆ ಸುಜಿತ್ತು. ನಾನು ಕೊರಗೋದಕ್ಕೆ ನನ್ನ ಪಕ್ಕದಲ್ಲೇ ಕೂತಿದ್ದಾನೆ, ನನ್ನ ತಲೆ ಸವರ್ಕೊಂಡು. ನನ್ನ ಪುಟ್ಟ ಮಗು ಇದೆಯಲ್ಲ, ಅದು ಎಷ್ಟು ಕೇರ್ ಮಾಡುತ್ತೆ ನನ್ನ ಅಂತಂದರೆ, ನನಗೇನಾದರೂ ಆಗ್ಬಿಟ್ರೆ ಮಮ್ಮಿ ಎದ್ದೊಳಿ ಮಮ್ಮಿ, ಮಮ್ಮಿ ಎದ್ದೊಳಿ ಮಮ್ಮಿ ಅಂತ ಹೇಳಿಸ್ತಾನೆ ಇರುತ್ತೆ ಅದು. ಹ್ಞೂ ನನ್ನ ಪಕ್ಕದಲ್ಲೇ ಕೂತಿರುತ್ತೆ, ನನಗೇನಾರು ಕೊರಗ್ತಾ ಇದ್ದೀನಿ, ಹುಷಾರಿಲ್ಲ ಅಂತ ಅಂದರೆ. ಸೊ ಹಂಗೆಲ್ಲ ಮಾಡ್ದ ಸುಜಿತ್ತು. ಸರಿ, ಮತ್ತೆ ಟ್ಯಾಬ್ಲೆಟ್ ಕೊಟ್ಟರು. ಸಂಡೇ ಅಲ್ಲ, ಮತ್ತೆ ಎರಡು ಟ್ಯಾಬ್ಲೆಟ್ ಕೊಟ್ಟರು, ನುಂಗಿದೆ. ಇಲ್ಲ, ಟ್ಯಾಬ್ಲೆಟ್ ತೊಗೊಂಡು ಒನ್ ಅವರ್ ಆಯಿತು, ಇಲ್ಲ ಕಡಿಮೆ ಆಗಲಿಲ್ಲ. ಹೊಟ್ಟೆ ನೋವು ಫುಲ್ ಜಾಸ್ತಿನೇ ಆಗ್ತಾಯಿದೆ ಹೊಟ್ಟೆ ನೋವು. ಸ್ನಾನ ಮಾಡ್ಕೊಂಬಂದೆ. ದೇವ್ರ ಪೂಜೆ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಹೊಟ್ಟೆ ನೋವು ರೈಸ್ ಆಗಿಬಿಡ್ತು, ಬಿತ್ತು ಒದ್ದಾಡೋ ಥರ. ಸೊ ತಿರ್ಗಾ ಮತ್ತೆ ಡಾಕ್ಟ್ರಿಗೆ ಫೋನ್ ಮಾಡಿ ಮತ್ತೆ ಒಂದು ಇಂಜೆಕ್ಷನ್ ಹಾಕ್ಸಿದ್ರು. ಇಂಜೆಕ್ಷನ್ ಹಾಕಿದ್ರು ಕೂಡ ಏನು ಮಾಡಿದ್ರು ಹೊಟ್ಟೆ ನೋವು ಕಡಿಮೆನೇ ಆಗ್ತಾಯಿಲ್ಲ. ಟೈಮ್ ಕಳ್ದಂಗೆ ಕಳ್ದಂಗೆ ಇನ್ನೂ ರೈಸ್ ಆಗ್ತಾಯಿದೆ ಹೊರ್ತು ಹೊಟ್ಟೆ ನೋವು. ಮೊನ್ನೆ ಎಲ್ಲ ಹೊಟ್ಟೆ ನೋವಿಲ್ಲ, ಶನಿವಾರ ಬರೀ ವಾಮಿಟ್ ಇದ್ದಿದ್ದು. ಎಷ್ಟು ಹೊಟ್ಟೆ ನೋವು ರೈಸ್ ಆಗ್ತಾಯಿದೆ ಅಂತಂದರೆ, ನಾನಿನ್ನು ಉಳ್ಕೊಳ್ಳೋದೇ ಇಲ್ಲ, ಸತ್ತೋಗ್ಬಿಡ್ತೀನೇನೋ ಇವತ್ತು ಹೊಟ್ಟೆ ನೋವಿಗೆ ಅನ್ನೋಷ್ಟು ರೈಸ್ ಆಗ್ತಾಯಿದೆ. ಸೊ ಇಂಜೆಕ್ಷನ್ ಕೊಟ್ಟಿದ್ದೀನಿ, ನೋಡೋಣ ಒನ್ ಅವರಿಗೆ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಡೇ ಡಾಕ್ಟ್ರೆಲ್ಲ ಬೆಂಗ್ಳೂರಿಗೆ ಹೊರ್ಟೋಗ್ತಾರೆ. ಸೊ ಇಂಜೆಕ್ಷನ್ ಕೊಟ್ಟು ಬೆಂಗ್ ಬ್ಯಾಂಗ್ಳೂರ್ಗೆ ಹೋದರು. ಡಾಕ್ಟ್ರು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಇರೋದು, ನಮ್ಮ ಫ್ಯಾಮಿಲಿ ಡಾಕ್ಟ್ರು. ಸೊ ಹೋದರು, ಇನ್ನೂ ಕಮ್ಮಿ ಆಗುತ್ತೆ ಬಿಡಿ ಅಂತ ಹೇಳ್ಬಿಟ್ಟು ಹೋದರು. ನೋಡಿದ್ರೆ ಯಾವುದೇ ಕಾರಣಕ್ಕೂ ಜುಮ್ ಅಂದಿಲ್ಲ ಹೊಟ್ಟೆ ನೋವು. ಎಷ್ಟು ಹೊಟ್ಟೆ ನೋವು ಅಂದರೆ ಬಡ್ಕೋತಾ ಇದ್ದೀನಿ, ತಡ್ಕೊಳಕ್ಕಾಗ್ತಾಯಿಲ್ಲ. ಅದು ಈ ಭಾಗದಲ್ಲಿ ಹೊಟ್ಟೆ ನೋವು ಸ್ಟಾರ್ಟ್ ಆಗಿರೋದು. ಬಡ್ಕೋತಾ ಇದ್ದೀನಿ, ಹೊಟ್ಟೆ ನೋವು ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಿಲ್ಲ. ಮನೆಯವರು ಕೂಡ ಈ ಬಟ್ಟೆ ಬಿದ್ದಿರುತ್ತೆ ನೋಡಿರಿ ಕೆಲವ್ರಿಗೆ, ಅಂದರೆ ವೆಯ್ಟ್ನ ಎತ್ತಿದಾಗ ಬಟ್ಟೆ ಬೀಳುತ್ತೆ ನೋಡಿ, ಬಟ್ಟೆ ಬಿದ್ದಿರ್ಬೇಕೇನೋ ಅಂತ ಪಾಪ ಅವರು ಎಣ್ಣೆ ಹಾಕಿ ಒಕ್ಲಕ್ಕೆಲ್ಲ ಎಣ್ಣೆ ಹಾಕಿ ನೀವು ಎಲ್ಲ ಮಾಡಿದ್ರು ಆಗಲಿಲ್ಲ, ಹೊಟ್ಟೆ ನೋವು ಜಾಸ್ತಿನೇ ಆಗೋಗ್ಬಿಡ್ತು. ಇನ್ನೂ ಎರಡು ಟ್ಯಾಬ್ಲೆಟ್ ಕೊಟ್ಟರು, ನುಂಗದೆ, ಕಡಿಮೆ ಆಗಲಿಲ್ಲ. ಇನ್ನೊಂದು ಅವರ್ ಬಿಟ್ಟು ಇನ್ನೂ ಒಂದು ಟ್ಯಾಬ್ಲೆಟ್ ಕೊಟ್ಟರು, ಕಡಿಮೆ ಆಗಲಿಲ್ಲ. ಒಂದು ಹೆಚ್ಚು ಕಡಿಮೆ ಒಂದು ಹತ್ತು ಟ್ಯಾಬ್ಲೆಟ್ ನುಂಗ್ ನುಂಗ್ಸಿದ್ದಾರೆ ನೆನ್ನೆ. ಯಾಕೆಂದರೆ ಡಾಕ್ಟ್ರಿಲ್ಲ, ಮನೆಯವ್ರಿಗೆಲ್ಲೂ ಕರ್ಕೊಂಡು ಹೋಗೋಕ್ಕಾಗಲ್ಲ. ಏನಪ್ಪ ಮಾಡೋದು ಅಂತ ಅಣ್ಣಂಗೆ ಫೋನ್ ಮಾಡಿದೆ. ಇಲ್ಲ ಹಿಂಗೆ ಹೊಟ್ಟೆ ನೋವು ತಡ್ಕೊಳಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಅಳ್ತಾ ಇದ್ದೀನಿ, ನನ್ನ ಕೈಲಿ ಆಗ್ತಾಯಿಲ್ಲ ಅಂತ ಅಣ್ಣಂಗೆ ಫೋನ್ ಮಾಡಿದೆ. ಸೊ ಅಣ್ಣ ಅಮ್ಮಂಗೆ ಕರ್ಕೊಂಡು ಮಧ್ಯಾಹ್ನ ಬಂದರು. ಅಮ್ಮನೂ ಬಂದರು, ಅಮ್ಮನೂ ಕೂಡ ಬಟ್ಟೆ ಎಲ್ಲ ಕಟ್ಟಿದ್ರು. ಅಂದರೆ ಹೊಟ್ಟೆಗೆ ಬೆಕ್ಕಿಗೆ ಬಟ್ಟೆ ಎಲ್ಲ ಕಟ್ತಾರೆ ನೋಡಿ, ಬಂದೆ ಬಟ್ಟೆ ಎಲ್ಲ ಕಟ್ಟಿದ್ರು. ಆಮೇಲೆ ಊರಿಂದ ಸಗಣಿ ತೊಗೊಂಬಂದಿರೋ ಹಸುವಿನ ಹಸುವಿನ ಸಗಣಿ ಅದನ್ನು ಹಾಕಿದ್ರು. ಅಂದರೆ ಹಸುವಿನ ಸಗಣಿ ಅಂದರೆ ಕಾಲು ಧೂಳು ಅಂತ ಹಾಕ್ತಾರೆ ನಮ್ಮ ಕಡೆ, ಹಳ್ಳಿ ಕಡೆಯಲ್ಲಿ ಗೊತ್ತಿರುತ್ತೆ, ಅದನ್ನು ಹಾಕಿದ್ರು. ಅಮ್ಮಂಗೆ ಗೊತ್ತಿರೋದೆಲ್ಲ ಮಾಡಿದ್ರು. ಸೊ ಏನೇ ಮಾಡಿದ್ರು ಹೊಟ್ಟೆ ನೋವು ಕಡಿಮೆನೇ ಆಗ್ತಾಯಿಲ್ಲ, ಇನ್ನು ರೈಸ್ ಆಗ್ತಾಯಿದೆ. ಮನೆಯವ್ರು ಸಪ್ಪಗಾಗೋಗ್ಬಿಟ್ರು, ಇಲ್ಲ ಏನೋ ಆಗೋಗ್ಬಿಟ್ಟಿದೆ ಅವಳಿಗೆ ಹೊಟ್ಟೆ ನೋವು, ಇಷ್ಟೆಲ್ಲ ಮೆಡಿಸಿನ್ ಹಾಕಿದ್ರು ಕಡಿಮೆ ಆಗ್ತಾಯಿಲ್ಲ, ಏನೋ ಆಗೋಗ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಹೆದರ್ತಾಯಿದ್ರು. ಒಂದು ನಿಮಿಷ ಇರಿ, ಬಾಗಿಲು ತೆಗೆದು ಬರ್ತೀನಿ. ನೋಡಿ, ಎಳ್ನೀರು ವಾಟ್ರ್ ಮೆಲನ್ನು ಎಲ್ಲ ತರಕ್ಕೆ ಹೋಗಿದ್ರು ಮನೆಯವರು. ಸೊ ಅದಾದಮೇಲೆ ಏನು ಮಾಡಿದ್ರು ಕಡಿಮೆ ಆಗ್ತಿಲ್ಲ. ಅಣ್ಣ ಬಂದರು, ಎಲ್ಲಾರ ಕರ್ಕೊಂಡು ಹೋಗೋಣ ತುಮಕೂರಿಗೆ ಅಂತಂದರು. ಸೊ ಇಲ್ಲ ಫುಡ್ ಇನ್ಫೆಕ್ಷನ್ ಆಗಿದೆ, ಮತ್ತು ಜೊತೆಗೆ ಗ್ಯಾಸ್ ಗ್ಯಾಸ್ಟ್ರಿಕ್ ಆಗಿದೆ, ಎರಡೂ ಆಗಿರೋದ್ರಿಂದ ಹಿಂಗೆ ಆಗ್ತಿದೆ ಅಂದರೆ ಮತ್ತೆ ಫೋ ಡಾಕ್ಟ್ರಿಗೆ ಫೋನ್ ಮಾಡಿದ್ರು. ಇಲ್ಲ ಈ ಥರ ಆಗಿದೆ, ಸಂಜೆ ಬಂದಾಗ ಮತ್ತೆ ಇಂಜೆಕ್ಷನ್ ಹಾಕ್ತೀನಿ ಅಥವಾ ಇನ್ನೊಂದು ಬಾಟ್ಲ್ ಹಾಕೋಣ ಅಂತಂದರು. ಸೊ ಹೋಗಲಿ ಅಂತ ಏನೇ ಮಾಡಿದ್ರು ಅಮ್ಮ ಏನೇ ಮಾಡಿದ್ರು ಹೊಟ್ಟೆ ನೋವು ಕಡಿಮೆ ಆಗ್ತಾಯಿಲ್ಲ, ಬಿದ್ದು ಒದ್ದಾಡ್ತಾ ಇದ್ದೀನಿ. ಒಂದು ಕಡೆ ಮನೆಯವ್ರಿಗೆ ನಮ್ಮ ಅಮ್ಮಂಗೆ ಟೆನ್ಷನ್ ಆಗ್ಬಿಡ್ತು, ಏ ಇಲ್ಲಪ್ಪ ಏನೋ ಆಗೋಗ್ಬಿಟ್ಟಿದೆ, ಏನಾನ ಆದರೆ ಏನಪ್ಪ ಮಕ್ಳ ಗತಿ ಏನಪ್ಪ, ಮನೆಯವರು ಶಶಿ ಯಾರು ನೋಡ್ಕೋತಾರಪ್ಪ, ಹಿಂಗಾಗ್ಬಿಟ್ಟಿದೆ ಅಂತ ನಮ್ಮಮ್ಮ ಫುಲ್ಲು ಟೆನ್ಷನು. ಸುಮ್ಮನೆ ಸಪ್ಪಗೆ ಕೂತ್ಬಿಟ್ಟಿದ್ದಾರೆ ಮನೆಯವರು. ನಮ್ಮಪ್ಪ ನಮ್ಮಮ್ಮನೂ. ಸೊ ಏನು ಮಾಡಿದ್ರೂ ಕಮ್ಮಿ ಆಗಲಿಲ್ಲ ಸ್ನೇಹಿತರೆ. ಮಧ್ಯಾಹ್ನ ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿರೋದು ಹೊಟ್ಟೆ ನೋವು, ರಾತ್ರಿ ಡಾಕ್ಟ್ರು ಬರೋವರೆಗೂ ಕಮ್ಮಿ ಆಗಿಲ್ಲ. ತಿರ್ಗಾ ಬಂದು ಒಂದು ಏಳು ಗಂಟೆಲೇನೋ ಡಾಕ್ಟ್ರು ಬಂದು ಮತ್ತೆ ಬಾಟ್ಲು ಹಾಕಿ, ಹಾಂ ಮತ್ತೆ ಒಂದೆರಡು ಇಂಜೆಕ್ಷನ್ ಹಾಕಿ ಬಾಟ್ಲು ಹಾಕಿ, ಅಪ್ಪಾ ಚುಚ್ತಾರೆ ಅಂದರೆ ನನಗೆ ಮೊದಲೇ ಭಯ, ಚುಚ್ತಾರೆ ಅಂದರೆ ನನಗೆ ಇರುವಾರ ಜ್ವರ ಬರ್ತಿರುತ್ತೆ.
ಮಮ್ಮಿ ಬೂಬು ಆಗಿದೆ, ಬೂಬು ಬೂಬು.
ಇನ್ನೇನು ಮಾಡೋಕ್ಕಾಗಲ್ಲ. ಮತ್ತೆ ಡ್ರಿಪ್ ಹಾಕಿದ್ರು ನೈಟು, ಮತ್ತೆ ಒಂದು ಮೂರು ಇಂಜೆಕ್ಷನ್ ಹಾಕಿದ್ರು. ಒಂದು ಮಟ್ಟಕ್ಕೆ ಸ್ವಲ್ಪ ಒಂದು ಅರ್ಧ ಗಂಟೆ ಕಡಿಮೆ ಆಯಿತು, ಮತ್ತೆ ಶುರು ಹೊಟ್ಟೆ ನೋವು. ಏನಪ್ಪ ಮಾಡೋದು? ಅಯ್ಯೋ, ರಾತ್ರಿ ಹನ್ನೆರಡು ಇಲ್ಲ ಕಡಿಮೆ ಆಗುತ್ತೆ ಅಂತಂದರು. ರಾತ್ರಿ ಹನ್ನೆರಡು ಗಂಟೆ ಆದರೂ ಕಡಿಮೆ ಆಗಲಿಲ್ಲ. ಹನ್ನೆರಡು ಗಂಟೆ ಮೇಲೆ ಒಂದು ಸ್ವಲ್ಪ ಕಡಿಮೆ ಆಯಿತು. ಅವಾಗ ಸ್ವಲ್ಪ ನಿದ್ದೆ ಮಾಡಿದ್ದೀನಿ. ಸ್ವಲ್ಪ ಬೆಳಗಾದ ಮೇಲೆ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ತಿರ್ಗಾ ಯಾಕೋ ಬೆಳಗ್ಗೆ ಎದ್ದಾಗಿಂದ ಒಂದು ಸ್ವಲ್ಪ ಮತ್ತೆ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದೇ ಫುಡ್ ಇನ್ಫೆಕ್ಷನ್ ಆದರೆ ಸ್ವಲ್ಪ ಕಡಿಮೆ ಆಗೋದು ಲೇಟು, ಒಂದು ಮೂರು ನಾಲ್ಕು ದಿವಸ ಬೇಕು ಅಂದರು. ಆದರೂ ಈ ನೋವನ್ನು ತಡ್ಕೊಳಕ್ಕಾಗ್ತಾಯಿಲ್ಲ, ಇಂಜೆಕ್ಷನ್ ತಗೊಳಕ್ಕಾಗಲ್ಲ ನನ್ನ ಕೈಲಿ, ಹಂಗಾಗ್ಬಿಟ್ಟಿದೆ. ಯಪ್ಪ ಏನಾಯ್ತಪ್ಪ ಏನು ಅಂತ ಯೋಚನೆ ಕೂಡ ಆಗ್ಬಿಟ್ಟಿದೆ, ಏನಾಗಿದೆಯೋ ನನಗೆ ಅಂತ. ಸೊ ಮಲಗಿಬಿಟ್ರೆ ಕತೆ ಏನಪ್ಪ ಅನ್ನೋಂಗೆ. ಸೊ ನೋಡೋಣ ಇನ್ನೊಂದು ಸ್ವಲ್ಪ ದಿವಸ, ಆಮೇಲೆ ಸ್ಕ್ಯಾನ್ ನೋಡೋಣ, ಏನು ತೊಂದರೆ ಇಲ್ಲ. ಬಟ್ ಕಿಡ್ನಿ ಸ್ಟೋನೆಲ್ಲ ಆಗಿದ್ದರೆ ಈ ಥರ ಪೇಯ್ನ್ ಬರಲ್ಲ ಅಂತ ಅಂದರು ಡಾಕ್ಟ್ರು. ನೋಡೋಣ ಅಂತ ಇವಾಗಲೂ ಕೂಡ ಹೆವಿ ಮೆಡಿಸಿನು ನೆನ್ನೆ ಹಾಕಿರೋದು, ಮತ್ತು ಐದಾರು ಇಂಜೆಕ್ಷನ್ನು, ಒಂದು ಹತ್ತು ಇಪ್ಪತ್ತು ಟ್ಯಾಬ್ಲೆಟು. ಯಪ್ಪ ದೇವರೇ, ನನ್ನ ಜೀವಮಾನದಲ್ಲಿ ಇಷ್ಟು ಟ್ಯಾಬ್ಲೆಟ್ ನಾನು ಒಂದು ದಿವ್ಸಕ್ಕೆ ತಗೊಂಡಿಲ್ಲ. ಹಾಂ, ಹೆವಿ ಮೆಡಿಸಿನು ನೋಡಿ, ಒಂಥರ ತಲೆ ಸುತ್ತು ಸುಸ್ತು ಎಲ್ಲ ಆಗ್ತಾಯಿದೆ ಇವಾಗಲೂ ಕೂಡ. ತಾನೆ ಯಪ್ಪ ದೇವರೇ, ಮನೆಯವ್ರಿಗಂತೂ ಆಗೋದೇ ಇಲ್ಲ ಸುಜಿತ್ನ ನೋಡ್ಕೊಳಕ್ಕೆ. ಈ ನಾಡಿಗೆ ತುಂಟಾದರೆ ಯಾರು ನೋಡ್ಕೊಂತಾರೆ ಯಪ್ಪ ದೇವ್ರೆ.
ತುಂಟ
ನೋಡಿ
ತುಂಟ ಬರೇ ತುಂಟ ತುಂಟ ತುಂಟ.
ಎಲ್ಲಿ ಬಾಯಲ್ಲಿ ನೋಡೋಣ ಹೆಂಗೆ ತುಂಟ, ಬಾಮ ಇಲ್ಲಿ ನೋಡೋಣ. ನೋಡಿ ನೋಡಿ ನೋಡಿ, ಇವನು ಲೂಸ್ ಮೋಷನ್ ಆಗಿ ಇವನು ಏನು ಊಟ ಮಾಡಿಲ್ಲ ಮೂರು ದಿವಸದಿಂದ. ಅಯ್ಯೋ, ಇವನು ಊಟ ಮಾಡಲಿಲ್ಲ ಅಂದರೆ ಅವ್ರ ಪಪ್ಪಂಗೆ ಹೆಂಗ ನೋಡಿ, ಮುಖ ನೋಡಿ ಹೆಂಗಾಗ್ಬಿಟ್ಟಿದೆ, ಗುಂಡು ಗುಂಡುಗಿದ್ದ. ಒಂದು ವಾರ ಆಯಿತು ಸರಿ ಊಟ ಮಾಡಿಲ್ಲ, ಇದು ಸಣ್ಣಗಾಗೋಗ್ಬಿಟ್ಟೆ ಫೇಸೆಲ್ಲ ಹೆಂಗೆ ಹಂಗೆ ಮಾಡ್ತಾರ. ಹಾಂ, ಸಣ್ಣಗಾಗೋಗ್ಬಿಟ್ಟಿದ್ದಾನೆ, ಏನು ಅನ್ನ ಅಂತ ತಿಂತಾ ಇಲ್ಲ. ನಿನ್ನೆ ಎಲ್ಲ ನಂಗೆ ಆಗದಿದ್ರು ಮಗು ಊಟ ಮಾಡ್ತಾ ಇಲ್ವಲ್ಲ ಅಂತ ಎದ್ದು ಹೊಟ್ಟೆ ಹಿಡ್ಕೊಂಡು ಹಾಗೆ ಹೊಟ್ಟೆ ನೋವಲ್ಲಿ ಒಂದು ಚುಪ್ನಿ ಉಳಿಸಿ ದೃಷ್ಟಿ ತೆಗೆದು ಅನ್ನ ತೆಗೆದು ಎಲ್ಲನೂ ಮಾಡಿದೆ. ಸೊ ಯಾರ ದೃಷ್ಟಿ ಬಿದ್ದಿದೆಯೋ ಏನೋ ನಮ್ಮ ಕುಟುಂಬಕ್ಕೆ ಗೊತ್ತಿಲ್ಲ. ಸೊ ಎಲ್ಲರೂ ಮನೆಯವರೊಬ್ಬರು ಬಿಟ್ಟು ಎಲ್ಲರೂ, ಸುಜಿತು, ನಾನು, ರೋಹಿತ್ ಎಲ್ಲ ಮಲ್ಕೊಂಡ್ಬಿಟ್ಟಿದ್ದೀವಿ. ಸೊ ಹಿಂಗಾಗಿ ಆರೋಗ್ಯನೇ ಸರಿ ಹೋಗ್ತಿಲ್ಲ. ಇವಾಗ ಎಳ್ನೀರು ತಂದಿದ್ದಾರೆ.
ನೋಡಿ, ಎಳ್ನೀರು.
ಎಣ್ಣೀರಾ?
ಹ್ಞೂ, ಎಳ್ನೀರು ಕುಡಿ, ಎಳ್ನೀರು. ಹೊಟ್ಟೆ ನೋವು ಕಮ್ಮಿ ಆಗ್ಬಿಟ್ರೆ ಸಾಕಾಗಿದೆ ಸ್ನೇಹಿತರೆ. ಯಾಕೆಂದ್ರೆ ಅಷ್ಟು ಹೊಟ್ಟೆ ನೋವು ಹೇಳಕ್ಕೆ ಅಸಾಧ್ಯ. ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಹೊಟ್ಟೆ ನೋವು ತಡ್ಕೊಂಡಿದ್ದೀನಿ ಅಂದರೆ ಹೇಳಿ. ಈಗಲೂ ನೋಡಿ ಬಿಟ್ಟು ಬಿಟ್ಟು ಹೊಟ್ಟೆ ನೋವು ಬರ್ತಾಯಿದೆ. ನೆನ್ನೆ ಸ್ಟಾರ್ಟ್ ಆಯಿತು. ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಏನೋ ಸುಮ್ಮನೆ ಲೈಟಾಗಿಲ್ಲ ಹೊಟ್ಟೆ ನೋವು ಬರ್ತಾಯಿದೆ ಏನಕ್ಕೋ ಅಂತ ಅಂದ್ಕೊಂಡೆ. ನೋಡಿದ್ರೆ ಅದು ಫುಲ್ ಹೆವಿನೇ ಆಗ್ಬಿಡ್ತು. ನೋಡಿ, ವಿಡಿಯೋ ಹಾಕ್ತೀನಿ.
ಸೊ ಇವಾಗ ಮನೆಯವರು ಎಳ್ನೀರು ತಂದಿದ್ರು, ಹೊಟ್ಟೆ ನೋವು ಇದೆ ಹಂಗಾದರೂ ಕುಡಿತಾ ಇದ್ದೀನಿ. ಸೊ ದಿನದಿಂದ ದಿನಕ್ಕೆ ಸ್ವಲ್ಪ ಕಡಿಮೆ ಆಗ್ತಾ ಬರ್ತಿದೆ. ಸೊ ಇನ್ಫೆಕ್ಷನ್ ತುಂಬ ಜಾಸ್ತಿ ಆಗಿರೋದ್ರಿಂದ ಒಂದೇ ಬಾರಿ ಹೋಗಲ್ಲ, ಬೇರೆ ಏನೂ ತೊಂದರೆ ಇಲ್ಲ, ಫುಡ್ ಇನ್ಫೆಕ್ಷನ್ ಆಗಿದೆ ಅದಕ್ಕೆ ಹೀಗಾಗಿರೋದು ಅಂತ ಅಂದರು. ಅಂದರೆ ಬ್ಯಾಕ್ ಟು ಬ್ಯಾಕ್ ಹೊರಗಡೆ ಊಟ ಮಾಡಿರೋದ್ರಿಂದ, ಅಂದರೆ ಹಬ್ಬಗಳಿಗೆ ಬ್ಯಾಕ್ ಟು ಬ್ಯಾಕ್ ಹೋಗಿ ಒಂದು ಎರಡು ಮೂರು ಮನೇಲಿ ಊಟ ಮಾಡಿದ್ನಲ್ವ, ಅದಕ್ಕೋಸ್ಕರ ಹಿಂಗಾಗಿರೋದು. ತೊಂದರೆ ಇಲ್ಲ, ಕಡಿಮೆ ಆಗುತ್ತೆ, ಆದರೆ ಟೈಮ್ ಬೇಕು ಅಂತ ಅಂದರು. ಆದರೆ ಈ ಹೊಟ್ಟೆ ನೋವು ಸಹಿಸ್ಕೊಳ್ಳೋದಿದೆ ನೋಡಿ, ಖಂಡಿತ ಆಗ್ತಾಯಿಲ್ಲ. ನಾನಂತೂ ತುಂಬ ಅತ್ತುಬಿಟ್ಟಿದ್ದೀನಿ ಕೆಲವೊಂದು ಸಲ ಅಂತೂ ನೋವು ತಡ್ಕೊಳಕ್ಕಾಗ್ದಲೆ. ಸೊ ಮನೆಯವರು ಎರಡು ದಿವಸದಿಂದ ಎಳನೀರು ತರಿಸೋದು, ಮತ್ತು ಬರೀ ಲಿಕ್ವಿಡ್ ಐಟಮ್ ಕೊಡೋದು, ಸ್ಮೂತಾಗಿರೋ ಅಂಥ ತಿಂಡಿಗಳನ್ನ ಕೊ ತರಿಸ್ಕೊಡೋದು ಇದೇ ಮಾಡ್ತಿದ್ರು. ಬಟ್ ನಾನು ಹೊರ್ಗಡೆದೇನು ತಿಂತಾ ಇಲ್ಲ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ನಾನು ಹೊರಗಡೆದು ಏನೂ ತಿನ್ನಲ್ಲ, ಬೇಕ್ರಿ ಐಟಮು ಈ ಥರದ್ದೆಲ್ಲ. ಸೊ ಹಬ್ಬ ಅಂತ ಫ್ರೆಂಡ್ಸ್ಗಳ ಮನೇಲಿ ಇಲ್ಲಿ ಊಟ ಮಾಡಿರೋದೊಂದು ಬಿಟ್ಟರೆ ನಾನು ಹೊರಗಡೆ ಏನೂ ತಿನ್ನಲ್ಲ. ಮೊನ್ನೆ ಅಂತೂ ತಂದಿದ್ದ ಎರಳಿ ಎಳನೀರೆಲ್ಲ ಕುಡಿದು ಫುಲ್ಲು ವಾಮಿಟ್ ಆಗೋಯ್ತು. ಇವತ್ತು ಒಂದು ಸ್ವಲ್ಪ ಉತ್ತಮ, ಹಂಗಂತ ಕಡಿಮೆನೇ ಆಗಿಲ್ಲ ಅಂತ ಅಲ್ಲ, ಒಂದು ಸ್ವಲ್ಪ ಉತ್ತಮ ಅಷ್ಟೇ.
ಎಲ್ಲರೂ ಎಲ್ಲರೂ ನಮಸ್ಕಾರ. ಏನೇನ ಚೆನ್ನಾಗಿತ್ತು ಬಾಯ್ ಸಿಗುತ್ತೆ.
ಹ್ಞೂ
ಎಲ್ಲರೂ ನಮಸ್ಕಾರ. ನಾನು ಕೊಂಡು ಹೋಗ್ತೀನಿ.
ಹ್ಞೂ ತಗೊಂಡೋಗ, ಅಣ್ಣಂಗೆ ಹೆಲ್ಪ್ ಮಾಡು.
ಎಲ್ಲಿ ಎಲ್ಲಿ ಎಲ್ಲಿ?
ಅಣ್ಣಂಗೆ ಕೊಡು, ಚಪ್ಪೆ ಹಾಕೊಂಡು ಹೋಗ್ಬೇಕು, ಕಾಲು ಸುಟ್ಟು.
ಬರ್ತಂತೆ.
ಎಳ್ನೀರು ಕೊಟ್ಟಿದ್ರಾ, ಕುಡ್ದಿದ್ದೀನಿ. ಹೊಟ್ಟೆ ನೋವು ಬರ್ದಿದ್ರೆ ಸಾಕಪ್ಪ ಭಗವಂತ.
ಭಗವಂತ ಕಪರು ಅದೇ ನಾನು ಕೇಳ್ಕೊಳ್ದೆ. ಆಯ್ತು, ಮತ್ತೆ ಎಲ್ಲರೂ ನಮಸ್ಕಾರ. Back to Manchester channel.
ಹಂಗಲ್ಲ ಕಣವ, welcome back to
I come back to my channel, to this channel.
my channel, Sujith channel. ಹ್ಞೂ ಹೋಗು.
Dev ದೇವ್ರ ಕಾಪಾಡ್ಬಾ.
ಮಮ್ಮಿ ಮಮ್ಮಿಗೆ ಹುಷಾರಿರ್ಲಿಲ್ಲ.
ಏನೇನ್ ಏನೇನ
ಏನು ಮಾಡಿದ್ರು ಮಮ್ಮಿಗೆ?
ಮಮ್ಮಿಗೆ ಏನೇನ ಕೇಳಿ.
ಇಲ್ಲಿಗೆ ಏನು ಹಾಕಿದ್ರು ಇಲ್ಲಿಗೆ?
ಇಲ್ಲಿಗೆ ಬಾಟ್ಲ್ ಹಾಕಿ ಚುಚ್ಚಿ ಹಾಕಿದ್ದು.
ಹ್ಞೂ ಹ್ಞೂ ಹ್ಞೂ
ನೆನ್ನೆಯಿಂದ ಅಜ್ಜಿ ತಾಟ್.
ಅಜ್ಜಿ ಬಂದಿದ್ರಾ? ಹಾಂ, ಮಮ್ಮಿ ನೋಡ್ಕೊಳಕ್ಕೆ.
ಹಾ, ಅಜ್ಜಿ. ಹಾ, ಮಾಮ ಬಿಟ್ಟು ಹೋಗ್ತು.
ಹ್ಞೂ ಮಾಮ ಬಿಟ್ಟೋದ್ರಾ? ಹ್ಞೂ ಹ್ಞೂ
ಹಾ, ಇಲ್ಲಿ ಟಾಪೆ ಚಾಪೆ ಹಾಕೊಂಡು ಮಂಕೊಂಡಿದ್ವಿ, ಚಾಪೆ ಹಾಕೊಂಡು.
ಹ್ಞೂ
ಸೊ ಏನು ಮಾಡೋದು ಸ್ನೇಹಿತರೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲನೂ ನಾನೇ ಮಾಡ್ಕೊಳ್ಳೇಬೇಕು. ನೋಡಿ ಇವಾಗ ಎಳ್ನೀರು ಕುಡ್ದಿದ್ದೆಲ್ಲ ಆಯಿತು. ಸೊ ಅದನ್ನೆಲ್ಲ ಕ್ಲೀನ್ ಮಾಡಿ ರೋಹಿತ್ಗೆ ಹೇಳ್ದೆ ಕ್ಲೀನ್ ಮಾಡು ಅಂತ, ಬಟ್ ನೋಡ್ತಿದ್ದೀನಿ.
ನಮ್ಮ ಮನೇಲಿ ಔಷಧಿಗಳ ಆಗರ ನೋಡಿ. ನಾನು ಇವಾಗ ಸ್ವಲ್ಪ ಏನೇನೋ ವಿಡಿಯೋ ಮಾಡಿಕೊಂಡು ಎತ್ತಿಡೋಣ ಟೊಮೊಟೊ ಇದು ಎಲ್ಲ ಅನ್ನೋ ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ಆಲೇ ಅರ್ಜೆಂಟು ಎಲ್ಲ ತೊಗೊಂಬಂದು ಬಿಡ್ಸಿರ್ತೀನಿ ರೀ. ಹೋಗ್ರಿ, ನಾನು ಬಿಡಿಸಿರ್ತೀನಿ.
ಅರ್ಜೆಂಟು.
ಎಲ್ಲಿಗ್ರಿ? ಸೊಪ್ಪು ಸೋಸ್ತಿದ್ದಾರೆ. ಏನು ಗೊತ್ತಾ ಸ್ನೇಹಿತರೆ, ಸೊಪ್ಪು ಹುಳಿ ಮಾಡೋಣ ಅಂತ. ಸೊ ರೆಡಿ ಆಗಿದೆ ಸೊಪ್ಪು ಹುಳಿ. ಅಂದರೆ ರೈಸು ಮುದ್ದೆ ಎಲ್ಲ ಆಯಿತು, ಹೇಳಿದ್ನಲ್ಲ ಮುದ್ದೆ ಮಾಡಿ ಭಾಳ ದಿನನೇ ಆಯಿತು.
ಸೊ ಬೆಳಗ್ಗೆನೇ ಸಾಂಬಾರು ಕೂಗಿಸಿ ಇಟ್ಟಿದ್ದೆ. ಅಂದರೆ ಸೊಪ್ಪು ಯಾವ ಸೊಪ್ಪಾದರೂ ನೀವು ತೊಗೋಬೋದು. ಒಂದು ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ, ಹೇಳ್ತೀನಿ ಏನೇನು ಸೊಪ್ಪು ತೊಗೊಂಡಿದ್ದೀನಿ ಅಂತ. ಒಂದು ಮಿಕ್ಸಿ ಜಾರ್ ತೊಗೊಂಡು ಸೊಪ್ಪಿನ ಜೊತೆಗೆ ಬೇಯಿಸಿಟ್ಟಿರೋ ಬೇಯಿಸಿಟ್ಟಿರುವಂಥ ಎರಡು ಟೊಮೊಟೊನ ಹಾಕೋತಾ ಇದ್ದೀನಿ. ತುಂಬ ಈಸಿ, ಸಾಂಬಾರು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಸುಮಾರು ಜನ ನನಗೆ ಕೇಳ್ತಿರ್ತೀರ ಹಬ್ಬಗಳಲ್ಲಿ ಸಾಂಬಾರು ಮಾಡಿದಾಗ, ಸಿಸ್ಟರ್ ಈ ಥರ ಸಾಂಬಾರುಗಳನ್ನ ತೋರಿಸ್ಕೊಡಿ ಸಿಸ್ಟರ್ ಅಂತ ಕೇಳ್ತಾ ಇರ್ತೀರ. ಹಾಗಾಗಿ ಒಂದೊಂದು ಸಾಂಬಾರು ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇವಾಗ ಎರಡು ಟೊಮೊಟೊ ಬೇಯಿಸಿದ್ದೀನಿ, ಅಂದರೆ ಸೊಪ್ಪಿನ ಜೊತೆ ಬೇಯಿಸಿರೋಂಥ ಟೊಮೊಟೊ. ತೆಂಗಿನಕಾಯಿ ಏನು ಜಾಸ್ತಿ ಬೇಕಾಗಲ್ಲ, ಒಂದು ಒಂದು ಹಿಡಿಯುವಷ್ಟು ತೆಂಗಿನಕಾಯಿ ಬೇಕಾಗುತ್ತೆ ಅಷ್ಟೇನೆ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ನೆನೆಸಿ ಇಟ್ಟಿರೋ ಅಂಥ ಸ್ವಲ್ಪ ಹುಣಸೆ ಹಣ್ಣು ಜೊತೆಗೆ ಮನೇಲಿ ಮಾಡ್ಕೊಂಡಿರುವಂತಹ ಹುಳಿ ಪೌಡರು. ಅಂದರೆ ನೀವು ಸಾಂಬಾರಿಗೆಲ್ಲ ಮಾಡ್ಕೊಂಡಿರ್ತೀರಲ್ಲ, ನಿಮಗೆ ಗೊತ್ತೇ ಇದೆ ನಮ್ಮ ಮನೆಯಲ್ಲಿ ಎರಡು ಒಟ್ಟಿಗೆ ಮಾಡ್ಕೊಳ್ಳೋ ಅಂಥದ್ದು ಹುಳಿ ಪೌಡರ್ ಬಂದು. ಇದನ್ನು ಒಂದು ಒಂದೂವರೆ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಹುಣಸೆಹಣ್ಣು ಹಾಕಲೇಬೇಕು. ಟೊಮೊಟೊ ಹಾಕಿದರೂ ಕೂಡ ಸ್ವಲ್ಪ ಹುಣಸೆಹಣ್ಣು ಹಾಕಬೇಕು. ಹುಣಸೆಹಣ್ಣು ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿ ಎತ್ತಿಟ್ಕೋಬೇಕಾಗತ್ತೆ. ಸೊಪ್ಪು ಏನೇನು ಬೇಯಿಸ್ಕೊಂಡಿದ್ದೀನಿ ಅಂದರೆ ನಿಮ್ಗೆ ಯಾವ ಸೊಪ್ಪು ಬೇಕಾದರೂ ಮಿಕ್ಸು ಸೊಪ್ಪು ಹಾಕೋಬೋದು. ಅಂದರೆ ಎಳೆ ಸೊಪ್ಪಾಗಿರಬೇಕು, ಬರೀ ದಂಟು ಬರೀ ದಂಟಿನ ಸೊಪ್ಪು ಹಾಕ್ತೀನಿ ಅಂದರೆ ಬರೀ ಎಳೇದಾಗಿರಬೇಕು, ಅಷ್ಟು ಚೆನ್ನಾಗಿರಬೇಕು. ಸೊಪ್ಪು ಫ್ರೆಶ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಮಿಕ್ಸ್ ಸೊಪ್ಪು ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ಇದು ಸೊಪ್ಪಿನ ಹುಳಿ, ಮಸೊಪ್ಪೇ ಬೇರೆ ಟೇಸ್ಟ್ ಕೊಡುತ್ತೆ, ಸೊಪ್ಪಿನ ಹುಳಿನೇ ಬೇರೆ ಟೇಸ್ಟ್ ಕೊಡುತ್ತೆ. ನೋಡಿ ಇವಾಗ ನೀರು ಹಾಕ್ಕೊಂಡು ರುಬ್ಬಿಟ್ಕೋತಾ ಇದ್ದೀನಿ. ನೋಡಿ ಇದಕ್ಕೆ ಎಲ್ಲ ತರಕಾರಿನೂ ನೀವು ಹಾಕೋಬೋದು. ನಾನಿವಾಗ ಬೀನ್ಸು, ಆಲೂಗಡ್ಡೆ, ಗೆಡ್ಡೆಕೋಸು ಜೊತೆಗೆ ಸೊಪ್ಪು ಹಚ್ಚಿ ಹಾಕಿದ್ದೀನಿ. ಮತ್ತು ಇದ್ರ ಜೊತೆಗೆ ನೀವು ಮನೇಲಿ ಏನಾದರೂ ನೆನೆಸಿರೋ ಅಂಥ ಕಾಳಿದ್ರೆ, ಅಂದರೆ ಕಡಲೆಕಾಳು, ಬಟಾಣಿ ಈ ಥರದ್ದು ಏನಾದರೂ ನೆನೆಸಿಟ್ಕೊಂಡಿದ್ರೆ ಅದನ್ನು ಕೂಡ ಹಾಕಿ. ಕಡಲೆಕಾಳು ಹಾಕಿದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತೊಗರಿಬೇಳೆ ಇಷ್ಟನ್ನು ಹಾಕಿದ್ದೀನಿ. ಇವತ್ತು ನೆನೆಸಿರೋ ಕಾಳು ಇರಲಿಲ್ಲ. ತರಕಾರಿ ನೀವು ಏನು ಬೇಕಾದರೂ ಹಾಕ್ಕೊಳ್ಳಿ, ಆಲೂಗಡ್ಡೆ, ಹುರುಳಿಕಾಯಿ ಎಲ್ಲನೂ ಹಾಕ್ಕೊಳ್ಳಿ. ಬದನೆಕಾಯಿ ಮಾತ್ರ ಹಾಕಬೇಡಿ. ಇಷ್ಟು ಹಾಕ್ಕೊಂಡು ಕೂಗಿಸಿ ಇಟ್ಕೊಂಡಿದ್ದೀನಿ. ಬಟ್ ನಿಮ್ಗೆ ಹೇಳ್ತೀನಿ, ಮಸೊಪ್ಪೆ ಬೇರೆ ಟೇಸ್ಟ್ ಕೊಡುತ್ತೆ. ಇದು ಯಾವ ಟೇಸ್ಟ್ ಕೊಡುತ್ತೆ ಅಂದರೆ, ಹೊರಗಡೆ ಈ ದೇವಸ್ಥಾನಗಳಲ್ಲೆಲ್ಲ ಸಾಂಬಾರು ಮಾಡಿರ್ತಾರೆ ಗೊತ್ತಾ, ಆ ಥರ ಸಾಂಬಾರು ಟೇಸ್ಟ್ ಕೊಡುತ್ತೆ. ನಮ್ಮನೇಲಂತೂ ನೋಡಿ ಇಷ್ಟೊಂದು ಸಾಂಬಾರು ಮಾಡಿಟ್ಟಿದ್ದೀನಿ, ಸಂಜೆ ಅಷ್ಟು ಅಷ್ಟರಲ್ಲಿ ಫುಲ್ಲು ಖಾಲಿ. ಈ ಸಾಂಬಾರು ಮಾಡಿಬಿಟ್ರೆ ಹಾಗೆ ಎಲ್ಲ ಖಾಲಿ ಆಗೋಗುತ್ತೆ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡು ಸಿಡಿಸ್ಕೊಂಡಿದ್ದೀನಿ, ಅದ್ರ ಜೊತೆಗೆ ಕರಿಬೇವು ಹಾಕಿದ್ದೀನಿ. ಇದಾದ ನಂತರ ಒಂದೇ ಒಂದು ಗಡ್ಡೆ ಈರುಳ್ಳಿನ ಈ ಥರ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸ್ವಲ್ಪ ಹುರ್ಕೋತಾ ಇದ್ದೀನಿ. ಸೊ ಈ ಸಾಂಬಾರು ಬಂದು ನಿಮಗೆ ದೋಸೆಗೂ ಚೆನ್ನಾಗಿರುತ್ತೆ. ಅದರಲ್ಲೂ ನಾನಂತೂ ಸಂಜೆ ಗ್ಯಾರಂಟಿ ದೋಸೆ ಮಾಡ್ತೀನಿ, ಗೋಧಿ ದೋಸೆ. ಗೋಧಿ ದೋಸೆಗಂತೂ ಅಲ್ಟಿಮೇಟ್ ಆಗಿರುತ್ತೆ ಈ ಸಾಂಬಾರು. ನಮ್ಮನೇಲಂತೂ ಈ ಸಾಂಬಾರು ಮಾಡಿದಾಗ ಸಂಜೆಗೆ ಗೋಧಿ ದೋಸೆ ಅಂತೂ ಕೇಳೇ ಕೇಳ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿರಿ. ಸೊಪ್ಪಿನ ಹುಳಿ ಅಂತ ಸೊ ಚೆನ್ನಾಗಿರುತ್ತೆ. ಮಸಪ್ಪೆ ಬೇರೆ, ಸೊಪ್ಪಿನ ಹುಳಿನೇ ಬೇರೆ. ಇವಾಗ ರುಬ್ಬಿರೋ ಅಂಥ ಮಸಾಲೆ ಏನಿತ್ತು, ಧನಿಯಾ ಪೌಡರು ಮತ್ತು ತೆಂಗಿನಕಾಯಿ, ಟೊಮೊಟೊ ಇಷ್ಟು ಹಾಕಿ ರುಬ್ಬಿದ್ವಲ್ವ, ಹುಣಸೆಹಣ್ಣು ಇಷ್ಟನ್ನು ರುಬ್ಬಿರೋ ಅಂಥದ್ದನ್ನು ಇವಾಗ ಒಗ್ಗರಣೆಗೆ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೊಳ್ಳೋಣ. ತೆಂಗಿನಕಾಯಿ ಎಲ್ಲ ರುಬ್ಬಿರೋದ್ರಿಂದ ಒಂದು ಸ್ವಲ್ಪ ಒಗ್ಗರಣೆಯಲ್ಲಿ ಬಾಡಿಸ್ಕೊಳ್ಳೋಣ ಈ ರೀತಿಯಾಗಿ. ತುಂಬ ಈಸಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಮುದ್ದೆ, ಅನ್ನ, ಅನ್ನ ಅನ್ನದ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ ಎಷ್ಟು ರುಚಿಯಾಗಿರುತ್ತೆ ಅಂತೀರಾ. ಇವಾಗ ನೋಡಿ ಇದನ್ನು ಕುದಿಸ್ತಾ ಇದ್ದೀನಿ. ಈ ಮಸಾಲೆನ ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಕುದ್ದಾದಮೇಲೆ ಇವಾಗ ಏನು ಬೇಯಿಸಿಟ್ಕೊಂಡಿದ್ದೀವಿ ನೋಡಿ, ತರಕಾರಿ, ಸೊಪ್ಪು ಇದೆಲ್ಲ. ಸುಮಾರು ಜನ ಕೇಳ್ತಾ ಇರ್ತಾರೆ, ಸೊಪ್ಪಿನ ಹುಳಿ ಅಂದರೆ ಹೇಗೆ ಮಾಡ್ತೀರಾ ಅಂತ. ಸೊ ನಮ್ಮನೆಗೆ ಬಂದಾಗ ಹಾಕ್ಕೊಟ್ಟಾಗ ಊಟ ಮಾಡಿ ಹೇಳ್ತಾರೆ, ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿದೆ ಶ್ವೇತಾ ಅಂತ. ಸೊ ಇವಾಗ ಬೇಯಿಸ್ಕೊಂಡಿರುವಂಥ ತರಕಾರಿ, ಸೊಪ್ಪು ಎಲ್ಲ ಇದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಸೊ ಒಂದೊಂದು ಕಡಲೆಕಾಳು ಬೇಯಿಸಿ ಸಾರಿ ನೆನೆಸಿರೋಂಥ ಕಡಲೆಕಾಳು ಎಲ್ಲ ಇದ್ರ ಜೊತೆಗೆ ಹಾಕಿ ಮಾಡಿದ್ರೆ ಸೇಮ್ ದೇವಸ್ಥಾನದ ಸಾಂಬಾರು ಇದ್ದಂಗೆ ಇರುತ್ತೆ. ನಮ್ಮ ರೋಹಿತ್ಗಂತೂ ತುಂಬ ಇಷ್ಟಪಡ್ತಾನೆ ಈ ಸಾಂಬಾರಂತೂ. ಇದ್ರ ಜೊತೆಗೆ ಹಾಕಿರೋ ತರಕಾರಿ ಎಲ್ಲವೂ ತಿಂದ್ಬಿಡ್ತಾನೆ. ಬೇರೆ ತರಕಾರಿ ಸಾಂಬಾರು ಮಾಡಿದಾಗ ಮುಟ್ಟೋದೇ ಇಲ್ಲ ತರಕಾರಿ. ಸೊ ಈ ಥರ ಮಾಡಿದಾಗಂತೂ ಎಲ್ಲನೂ ಊಟ ಮಾಡ್ಕೋತಾನೆ, ಅಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿ ಮಸೊಪ್ಪು ಕಡಿಮೆ, ಸೊಪ್ಪು ಹುಳಿನೇ ಜಾಸ್ತಿ. ಆಲ್ಮೋಸ್ಟ್ ಬ್ಲಾಗ್ಗಳನ್ನ ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇರತ್ತೆ, ಹೇಳ್ತಾ ಇರ್ತೀನಿ. ಇವಾಗ ನಾನು ಸೊಪ್ಪಿನ ಜೊತೆ ಬೇಯಿಸಿರೋ ನೀರು ಇದನ್ನೆಲ್ಲ ಏನೂ ಚೆಲ್ಲೋದಿಲ್ಲ, ಫುಲ್ಲಾಗಿ ಹಾಕ್ಕೊಂಡ್ಬಿಡ್ತೀನಿ. ಅದಕ್ಕೆ ಸೊಪ್ಪು ಎಷ್ಟು ಬೇಯೋದಕ್ಕೆ ನೀರು ಬೇಕೋ ಅಷ್ಟು ಮಾತ್ರ ಹಾಕೋಬೇಕು. ನೋಡಿ ಎಷ್ಟು ತಿಕ್ಕಾಗುತ್ತೆ ಸಾಂಬಾರು ಅಂತ ಅಂದರೆ, ಯಾಕೆಂದರೆ ಬೇಳೆ ಎಲ್ಲ ಕದ್ರಿರುತ್ತಲ್ವ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಸಾಂಬಾರು ಸೂಪರಾಗಿತ್ತು ಅಂತ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದೇ ಒಂದು ಕುದಿ ಬಂದರೆ ಸಾಕು. ಯಾಕೆಂದರೆ ಯಾವುದೇ ಒಗ್ಗರಣೆ ಇಲ್ಲ, ಆಲ್ರೆಡಿ ಮೊದಲೇ ಒಗ್ಗರಣೆ ಹಾಕಿದ್ದೀವಿ, ಆಲ್ರೆಡಿ ಸೊಪ್ಪು ಕೂಡ ಬೇಯಿಸಿದ್ದೀವಿ. ಇವಾಗೇನು ಅಂದರೆ ಎಲ್ಲನೂ ಒಂದು ಮಾಡಿರೋದ್ರಿಂದ ಒಂದು ಕುದಿ ಬಂದರೆ ನಿಮಗೆ ಸೊಪ್ಪಿನ ಹುಳಿ, ಬಿಸಿ ಬಿಸಿ ಸೊಪ್ಪಿನ ಹುಳಿ.
ಮುದ್ದೆ ಜೊತೆ, ಅನ್ನದ ಜೊತೆ ಸೂಪರಾಗಿರುತ್ತೆ. ದೋಸೆ ಜೊತೆ, ಜೊತೆಗೆ ಚಪಾತಿ ಜೊತೆನೂ ಸೂಪರಾಗಿರುತ್ತೆ. ಅದರಲ್ಲೂ ಗೋಧಿ ದೋಸೆಗಂತೂ ಏಳು ಮಾಡಿಸಿದಂಥ ಸಾಂಬಾರು. ಖಂಡಿತ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ.
ಸೊ ಹುಷಾರಿಲ್ದಿದ್ದ ಕಾರಣ
ಬ್ಲಾಗ್ಗಳನ್ನ ನಾನು ಮಧ್ಯಾಹ್ನದ ಮೇಲೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಬ್ಲಾಗ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇವಾಗ ಸ್ವಲ್ಪ ಆರ್ ವಿ ಫ್ಯಾಷನ್ ಹತ್ರ ಹೋಗಿ ಬರ್ತಾ ಇದ್ದೀನಿ, ಯಾತಕ್ಕೆ ಅಂತ ನೋಡಿ.
ಹಲೋ ಸ್ನೇಹಿತರೆ, ಇವಾಗ ಟೈಮ್ ಬಂದು ಹತ್ತತ್ರ ಒಂದು ಐದು ಗಂಟೆ ಆಗ್ತಾಯಿದೆ. ಸೊ ಸಮೀಕ್ಷೊಂದೊಂದು ಸ್ಕರ್ಟ್ ತೋರಿಸ್ತೀನಿ ರೀ. ಸ್ಕರ್ಟು ಸ್ಟಿಚ್ಚಿಗೆ ಅಂದರೆ ಕೊಟ್ಟಿದ್ವಿ, ಅದು ಟೈಟ್ ಆಗಿದೆ, ಒಂದು ನಿಮಿಷ ತೋರಿಸ್ತೀನಿ ನೋಡಿ. ಇದು ಈ ಸ್ಕರ್ಟ್ ಬಂದು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿದೆ ಕ್ಲಾತ್ ಬಂದು. ಇದು ಸೊಂಟ ಸ್ವಲ್ಪ ಟೈಟ್ ಮಾಡಿಬಿಟ್ಟಿದ್ದಾರೆ, ಆಲ್ಟ್ರ್ ಮಾಡೋಕ್ಕೆ ಅಂತ ಕೊಡೋದಕ್ಕೆ ಹೋಗಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಇದೆ ಸ್ಕರ್ಟ್. ಇದು ಎಕ್ಸ್ಟ್ರಾ ಪ್ಯಾಟ್ರನ್ ಅವರೇ ತೊಗೊಂಬಂದು, ಪ್ಯಾಟ್ರನ್ ಸೆಲೆಕ್ಟ್ ಮಾಡಿಕೊಂಡು ಅವರೇ ತೊಗೊಂಬಂದು ಅದಕ್ಕೆ ಕೊಟ್ಟಿದ್ರು. ಕಟ್ ವರ್ಕ್ ಎಲ್ಲ ಅದರಲ್ಲೇ ಬಂದಿದೆ. ಸೊ ಇದೇನೋ ನೈನ್ ಹಂಡ್ರೆಡ್ ಏನೋ ಹೇಳಿದ್ರು, ಅಥವಾ ನೈನ್ ಫಿಫ್ಟಿ ಏನೋ ಮೀಟರ್ ಪರ್ ಮೀಟರ್ಗೆ. ಇದನ್ನು ಆಲ್ಟ್ರಿಗೆ ಕೊಡಬೇಕು ನೋಡಿ, ಇಲ್ಲಿ ಫುಲ್ ಟೈಟ್ ಮಾಡಿಬಿಟ್ಟಿದ್ದಾರೆ. ಇವಾಗ ಹೋಗಿ ಕೊಟ್ಟು ನಂದು ಒಂದು ಬ್ಲೌಸು ಏನೋ ಕೊಟ್ಟು ಬರ್ತೀನಿ. ಯಾಕೆಂದರೆ ಬೇಗ ಕೊಡಲ್ಲ ಅಲ್ವಾ, ಇವಾಗ ಕೊಟ್ಟಿದ್ದರೆ ನನಗೆ ಸ್ಟಿಚ್ ಮಾಡಿ ಇಟ್ಟಿರ್ತಾರೆ, ಯಾವುದನ್ನ ಫಂಕ್ಷನ್ಗೆ ಈ ಥರದಕ್ಕೆ ಆಗುತ್ತೆ. ಕೊಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಸೊ ನನ್ನ ಸ್ಯಾರಿಗಳು ಯಾವ್ದು ಕೊಡ್ತಾ ಇದ್ದೀನಿ ಅಂತಂದರೆ ಒಂದು ಸಿಲ್ಕ್ ಸ್ಯಾರೀಸ್ ಇದೆ, ಇನ್ನೂ ಶೇರ್ ಮಾಡಿಲ್ಲ, ಯಾವಾಗಾದರೂ ಖಂಡಿತ ಶೇರ್ ಮಾಡ್ತೀನಿ. ಈ ಕಲರೊಂದು ಸಿಲ್ಕ್ ಸ್ಯಾರಿ ಸ್ಟಿಚಿಗೆ ಕೊಡ್ತಾ ಇದ್ದೀನಿ, ನೋಡೋಣ. ಇದು ಮತ್ತು ಇದೊಂದಿದೆ, ಈ ಸ್ಯಾರಿ ಒಂದಿದೆ. ಸೊ ಡೀಟೇಲಾಗಿ ತೋರಿಸಿಲ್ಲ, ಯಾವಾಗಾದ್ರೂ ತೋರಿಸ್ತೀನಿ. ಇದು ಇವೆರಡೂ ಸ್ಟಿಚಿಗೆ ಕೊಡ್ತಾ ಇದ್ದೀನಿ, ಯಾಕೆಂದರೆ ಸದ್ಯದಲ್ಲಿ ಫಂಕ್ಷನ್ಗಳಿದೆ, ಫ್ರೆಂಡ್ ಮನೇಲಿ ಮದುವೆಗಳು ಕೂಡ ಇದೆ. ಸೊ ಹಂಗಾಗಿ ಕೊಟ್ಟು ಬರೋಣ ಅಂತ ಹೊರಟಿದ್ದೀನಿ. ನೋಡೋಣ, ಇವಾಗ ಕಾಲ್ ಮಾಡಿದ್ದೀನಿ, ಇದ್ದೀನಿ ಅಂತ ಹೇಳಿದ್ದಾರೆ. ಆಲ್ಟ್ರ್ ಜೊತೆಗೆ ಇದೊಂದು ಒಂದೆರಡು ಸ್ಟಿಚಿಂಗು ಕೊಟ್ಕೊಂಡು ಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೊರಟಿದ್ದೀನಿ. ಸೊ ಬನ್ನಿ ಹೋಗೋಣ ಆರ್ ವಿ ಫ್ಯಾಷನ್ಗೆ, ಬಟ್ಟೆಗಳನ್ನ ಸ್ಟಿಚ್ ಮಾಡೋಕ್ಕೆ ಕೊಟ್ಬಿಟ್ಟು ಬರೋಣ.
ಇವಾಗ ಬಂದೆ ಆರ್ ವಿ ಫ್ಯಾಷನ್ ಹತ್ರ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಯಾರ್ದೋ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸಿದ್ರು. ಬರೀ ಹ್ಯಾರಿ ವರ್ಕ್ ಅಲ್ಲ ಇವ್ರು ಮಾಡೋ ಅಂಥದ್ದು, ಇವು ಒಂಥರ ಡಿಫ್ರೆಂಟಾಗೆ ಮಾಡ್ತಾರೆ. ಅಂದರೆ ವರ್ಕ್ಗಳೆಲ್ಲ ಈಗ ಕೆಲವೊಂದು ಕಡೆ ಕೊಟ್ಟಾಗ ಬರೀ ಮಣಿ ವರ್ಕು, ಗಂಟು ವರ್ಕು ಈ ಥರದ್ದೇ ಮಾಡ್ತಾರೆ. ಇವರ ಬ್ಲೌಸ್ಗಳೆಲ್ಲ ಒಂಥರ ಡಿಫ್ರೆಂಟಾಗೇ ಇರುತ್ತೆ, ಪ್ಯಾಟ್ರನ್ ಎಲ್ಲ, ಅದು ವರ್ಕು ಎಲ್ಲ ತುಂಬ ನೀಟಾಗಿ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಕೂಡ ಇವಾಗ ಇದ್ರದ್ದೇ ಹೇಳ್ದೆ.
ಅಂದರೆ ತ್ರೀ ತೌಸಂಡ್ ಸಮಥಿಂಗ್ ಏನೋ ಇದೆ. ಬಟ್ಟು ಡಿಸೈನ್ ಇದನ್ನೇ ಹೇಳಿದ್ದೀನಿ ನಾನು, ವರ್ಕು ಸಿಂಪಲ್ಲಾಗಿ ಹೇಳಿದ್ದೀನಿ, ಯಾಕೆಂದರೆ ಸಿಂಪಲ್ ಸ್ಯಾರಿ, ಸಿಲ್ಕ್ ಸ್ಯಾರಿ ಹಾಗಾಗಿ. ಸೊ ಬಂದಾಗ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಬಂದಿದೆ ಬ್ಲೌಸು ಅಂತ. ಖಂಡಿತ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ನಾನು ಕೊಟ್ಟು ಬಂದಿದ್ದೀನಿ, ವರ್ತ್ ಅನಿಸುತ್ತೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಬೇಕಿದ್ದರೆ ನೀವು ಕೂಡ ಆರ್ ವಿ ಫ್ಯಾಷನ್ ಎಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ಸೊ ಸುಮಾರು ಜನ ನಾನು ಅವ್ರದ್ದು ವೀಡಿಯೋನೇ ಶೇರ್ ಮಾಡಿದ್ದೀನಿ, ಬ್ಲಾಗಲ್ಲಿದೆ, ಖಂಡಿತವಾಗಿ ನೋಡಿ ಚೆಕ್ ಮಾಡಿ. ಇವಾಗ ಜೊತೆಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಒಬ್ಬರು ವ್ಯೂವರ್ಸ್ ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಐಬ್ರೋಸ್ ಇತ್ತೀಚೆಗೆ ತುಂಬ ತಿಕ್ಕಾಗ್ತಾ ಇದೆ, ಸೊ ಸೀಕ್ರೆಟ್ ಏನು ನಮಗೂ ಕೂಡ ಶೇರ್ ಮಾಡಿ, ಎಲ್ಪ್ ಆಗುತ್ತೆ ಅಂತ ಕೇಳಿದ್ರಿ. ಅವ್ರಿಗೋಸ್ಕರ ಈ ಒಂದು ರೆಮಿಡಿನ ತೋರಿಸ್ತಾ ಇದ್ದೀನಿ. ಸೊ ಒಂದು ಕಂಟೈನರ್ನ ತೊಗೊಂಡಿದ್ದೀನಿ, ಅದು ಅದಕ್ಕೆ ಒಂದು ಸ್ಪೂನಷ್ಟು ಕ್ಯಾಸ್ಟರ್ಡ್ ಆಯಿಲ್ನ ತೊಗೊಂಡಿದ್ದೀನಿ, ಅಂದರೆ ಹರಳೆಣ್ಣೆ. ಸೊ ನಮ್ಮ ಗುಬ್ಬಿನಲ್ಲಿ ನಾವು ಹರಳೆಣ್ಣೆ ಎಲ್ಲ ಎಲ್ಲಿ ತೊಗೋತೀವಿ ಅಂತಂದರೆ, ಗಾಣಿಗರು ಮಿಲ್ ಅಂತಲೇ ಇದೆ, ಅಂದರೆ ಎಣ್ಣೆ ಮಿಲ್ ಅಂತಲೇ ಇದೆ. ಅಲ್ಲಿ ಎಲ್ಲ ಥರ ಕೊಬ್ಬರಿ ಎಣ್ಣೆ, ಹರಳೆಣ್ಣೆ, ಸಾಸಿವೆ ಎಣ್ಣೆ ಇದೆಲ್ಲವೂ ಕೂಡ ಪ್ಯೂರಾಗಿ ರುಬ್ಬಿ ಮಾರ್ತಾ ಇರ್ತಾರೆ. ಸೊ ಅಲ್ಲಿ ತೊಗೊತೀನಿ ನಾನು, ಹರಳೆಣ್ಣೆ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಇದ್ರ ಜೊತೆಗೆ ಇವಾಗ ಏನು ಹಾಕೊಂಡೆ ಅಂದರೆ ಒಂದು ಅರ್ಧ ಸ್ಪೂನಷ್ಟು ಆಲ್ಮಂಡ್ ಆಯಿಲ್ ಹಾಕ್ಕೊಂಡೆ. ಇವಾಗ ಒಂದೆರಡು ಕ್ಯಾಪ್ಸಲ್ ಇ, ಅಂದರೆ ಈ ವಿಟಮಿನ್ ಇ ಕ್ಯಾಪ್ಸಲ್ನ ಹಾಕ್ಕೊಂಡಿದ್ದೀನಿ, ಎರಡೇ ಎರಡು. ಸೊ ಇದಕ್ಕೆ ಯಾವುದೇ ಅಲೋವೆರಾ ಜೆಲ್ಲು ಇದೆಲ್ಲ ಏನು ಮಿಕ್ಸ್ ಮಾಡ್ತಾಯಿಲ್ಲ, ಅಥವಾ ಕ್ರೀಮ್ ಥರ ನಾನು ಪ್ರಿಪೇರ್ ಮಾಡ್ತಾಯಿಲ್ಲ. ಬರೀ ಹರಳೆಣ್ಣೆ, ಬಾದಾಮಿ ಎಣ್ಣೆ ಜೊತೆಗೆ ಎರಡು ವೈಟಮಿನ್ ಇ ಕ್ಯಾಪ್ಸಲ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಐಬ್ರೋ ಪೆನ್ಸಿಲ್ ಬರುತ್ತೆ ನೋಡಿ, ಅಂದರೆ ಬ್ರೌನು ನೀವು ತೊಗೋಬಾರ್ದು, ಐಬ್ರೋ ಪೆನ್ಸಿಲು ಬ್ಲ್ಯಾಕ್ ಕಲರ್ದೇ ತೊಗೋಬೇಕಾಗುತ್ತೆ. ಒಂದು ಒಳ್ಳೆ ಬ್ರ್ಯಾಂಡ್ ಇರೋ ಅಂಥದ್ದು ಐಬ್ರೋ ಪೆನ್ಸಿಲ್ನ ತೊಗೊಂಡು, ಎಲ್ಲ ಬ್ಯಾಂಗಲ್ ಸ್ಟೋರಲ್ಲೂ ನಿಮಗೆ ಸಿಗುತ್ತೆ. ಐಬ್ರೋ ಪೆನ್ಸಿಲ್ನ ತೊಗೊಂಡು ಅದಕ್ಕೆ ಈ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಬಿಡಿ, ಕಣ್ಣಿಗೆ ಕಾಣೋ ಥರ ಇಟ್ಕೊಬಿಡಿ. ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನಾನು ನೈಟ್ ಮರೆತು ಬಿಡ್ತೀನಿ, ಅದಕ್ಕೋಸ್ಕರ ನಾನು ಡ್ರೆಸ್ಸಿಂಗ್ ಟೇಬಲ್ ಹತ್ರ ಇದನ್ನು ಕಾಣೋ ಥರ ಇಟ್ಕೊಂಡಿದ್ದೀನಿ, ಇಲ್ಲ ಅಂದರೆ ನೈಟ್ ಮರ್ತು ಬಿಡ್ತೀನಿ ಅಂತ. ಈ ಥರ ಮಿಕ್ಸ್ ಮಾಡಿಕೊಂಡು ಐಬ್ರೋ ಪೆನ್ಸಿಲ್ನ ತೊಗೊಂಡು ಡಿಪ್ ಮಾಡಿ ರಾತ್ರಿ ಒಂದು ಸಲ ಮಲಗಬೇಕಾದ್ರೆ ಫೇಸ್ ವಾಶ್ ಮಾಡಿಕೊಂಡು ಅದಾದ್ಮೇ ಅದಾದಮೇಲೆ ಯಾವ್ದಾದ್ರು ಮಾಯ್ಶ್ಚರೈಸರ್ನ ಮುಖಕ್ಕೆ ಹಚ್ಕೊಂಡಾದಮೇಲೆ ಐಬ್ರೋಗೆ ನೀವು ಈ ಥರ ಆಯಿಲ್ನ ಡಿಪ್ ಮಾಡಿ ನೀಟಾಗಿ ಹಚ್ಚಿ, ತಿಕ್ಕಾಗಿ ಹಚ್ಚಿ ಮಲಗೋದ್ರಿಂದ, ಪ್ರತಿದಿನ ಈ ಥರ ಮಾಡೋದ್ರಿಂದ ಐಬ್ರೋ ತಿಕ್ಕಾಗುತ್ತೆ. ಸೊ ನಾನು ಕೂಡ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರ್ತಾ ಇದೆ. ನೀವು ಕೂಡ ನೋಡ್ತಾ ಇದ್ದೀರಾ, ರೆಕಗ್ನೈಸ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಅದಕ್ಕೋಸ್ಕರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನಿವಾಗ ಕೈ ಮೇಲೆ ಹಚ್ಚಿ ತೋರಿಸ್ತಾ ಇದ್ದೀನಿ, ನಾನು ಐಬ್ರೋಸ್ಗೇನು ಹಚ್ಚಿ ತೋರಿಸ್ತಾ ಇಲ್ಲ. ಸೊ ನಿಮಗೆ ಯಾರಿಗೆಲ್ಲ ಐಬ್ರೋ ತಿನ್ನಾಗಿದೆ ಅಂಥವ್ರು ಈ ಥರ ಪ್ರತಿನಿತ್ಯ ಯೂಸ್ ಮಾಡಿ, ಖಂಡಿತ ಐಬ್ರೋಸ್ ತಿಕ್ಕಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಮತ್ತು ಡಾರ್ಕ್ ಆಗುತ್ತೆ. ಸೊ ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ರೆಮಿಡಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.